ಸಂವಿಧಾನ ಉಳಿಸಿ, ಜನವಿರೋಧಿ, ದಲಿತ ವಿರೋಧಿ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನವಿರೋಧಿ, ರೈತ ವಿರೋಧಿ, ದಲಿತ ವಿರೋಧಿ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇನ್ನು ಕೇಂದ್ರ ಸರ್ಕಾರ ಹೇಳಿ ಸರ್, ಏನು ಸರ್ ತೀರ್ಮಾನ?
ದಲಿತ ಸಂಘರ್ಷ ಸಮಿತಿಯಿಂದ ರಾಜ್ಯ ಮಟ್ಟದ ರ್ಯಾಲಿಯನ್ನು ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದೀವಿ. ಕಾರಣ, ಈ ರಾಜ್ಯದ ರಾಜ್ಯಪಾಲರಾಗಿರ್ತಕ್ಕಂಥ ಅವರನ್ನು ಹಠಾವೋ, ಕರ್ನಾಟಕವನ್ನು ಬಚಾವೋ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅವರು ಕೇಂದ್ರ ಬಿ ಜೆ ಪಿಯ ಕೈಗೊಬ್ಬೆಯಂತೆ ನಡೆದುಕೊಳ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ದಲಿತ ಸಂಘರ್ಷ ಸಮಿತಿಯು ಅನೇಕ ವರ್ಷದ ಚಳುವಳಿಯ ಹಿನ್ನೆಲೆಯಲ್ಲಿ ಇಂದು ಆ ವಿಚಾರವನ್ನು, ಕರ್ನಾಟಕದ ಸರ್ಕಾರವನ್ನು ಅಳ್ಳಾಡಿಸ್ತಕ್ಕಂಥ ವಿಚಾರ ಏನು ಕರ್ನಾಟಕದಲ್ಲಿ ಸುಮಾರು ಒಂದು ತಿಂಗಳಿಂದ ನಡೆದದ, ಅದನ್ನು ಮನಗಂಡು ಸಾಮಾಜಿಕ ಚಳುವಳಿ ಮಾಡ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ ಈಗಿರ್ತಕ್ಕಂಥ ಸರ್ಕಾರ, ಸಾಮಾಜಿಕ ನ್ಯಾಯಾಲಯ ಮೇಲಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ವಿನಾಕಾರಣ ಕಷ್ಟಕ್ಕೆ ದೂಡಿ ಅದು ಏನೋ ಮೂಡ ಅಂತಕ್ಕಂಥ ಒಂದು ಸೈಟನ್ನು ಹಿಡ್ಕೊಂಡು ಮುಖ್ಯಮಂತ್ರಿಯನ್ನು ಕೆಳಗಿಳಿಸ್ಬೇಕಂತಕ್ಕಂಥ ಉದ್ದೇಶ ಏನಿದೆ, ಆ ಉದ್ದೇಶದ ಹಿನ್ನೆಲೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಒಂದು ಸಾಮಾಜಿಕ ಪರವಾಗಿರ್ತಕ್ಕಂಥ ಸರ್ಕಾರವನ್ನು ಬೆಂಬಲಿಸೋ ಕಾರಣಕ್ಕಾಗಿ ಇಂದು ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಇಲ್ಲಿ ಎಲ್ಲ ಜನರು ಸೇರಿ ಸರ್ಕಾರವನ್ನು ಬೆಂಬಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಕಾರಣ ಏನು ಅಂತಂತಂದರೆ, ಸಿದ್ದರಾಮಯ್ಯನವರ ಮಿಸ್ಸಸ್ ಅವರು ಒಂದು ಮೂಡಕ್ಕೆ ಭೂಮಿ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ಜನರು ಕೊಟ್ಟ ಹಾಗೆ ಅವರು ಕೂಡ ಭೂಮಿ ಕೊಟ್ಟು ಆ ಪ್ಲಾಟನ್ನು ಪಡೆದಿರ್ತಕ್ಕಂಥದ್ದು. ಅದೇನು ಯಾವುದೇ ರೀತಿ ಸಿದ್ದರಾಮಯ್ಯನವರು ಸರ್ಕಾರ ಭೂಮಿ ಹೊಡೆದಿಲ್ಲ, ಸರ್ಕಾರ ದುಡ್ಡು ಹೊಡೆದಿಲ್ಲ, ಏನೂ ಅವರು ಯಾವುದೋ ಅವ್ಯವಹಾರ ಮಾಡಿಲ್ಲ. ಅಂದರೂ ಕೂಡ ಈ ಜಾತಿವಾದಿ ಕೇಂದ್ರ ಸರ್ಕಾರ ಇಲ್ಲಿರ್ತಕ್ಕಂಥ ಗವರ್ನರನ್ನು ಮುಂದಿಟ್ಕೊಂಡು ಈ ಸರ್ಕಾರವನ್ನು ಅಳ್ಳಾಡಿಸ್ಲಿಕ್ಕೆ ಹೊಂಟಿರ್ತಕ್ಕಂಥದ್ದು ಭಾಳ ಖಂಡನೀಯ. ಆ ಉದ್ದೇಶದಿಂದಲೇ ಇವತ್ತು ನಾವು ಫ್ರೀಡಂ ಪಾರ್ಕ್ನಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ನೇತೃತ್ವದಲ್ಲಿ ಹಿರಿಯರಾಗಿರ್ತಕ್ಕಂಥ ಎನ್ ವೆಂಕಟೇಶು ಮತ್ತು ಗುರುಪ್ರಸಾದ್ ಕೆರಗೋಡು, ಇಂದೂಧರ್ ಹೊನ್ನಾಪೂರು ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು ದೊಡ್ಡ ಪ್ರಮಾಣದ ಪ್ರತಿಭಟನಾ ಸಭೆಯನ್ನು ಇಲ್ಲಿ ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಇಲ್ಲಿರ್ತಕ್ಕಂಥ ಗವರ್ನರನ್ನು, ಕರ್ನಾಟಕ ಸರ್ಕಾರದ ಗವರ್ನರನ್ನು ಕೇಂದ್ರ ಸರ್ಕಾರ ಮತ್ತು ರಾಷ್ಟ್ರಪತಿಯವರು ವಾಪಸ್ ಕರ್ಸ್ಕೋಬೇಕು. ಶಾಂತಿಯಿಂದ ಇರ್ತಕ್ಕಂಥ ಕರ್ನಾಟಕವನ್ನು ವಿನಾಕಾರಣ ಗೊಂದಲಕ್ಕೆ ಮತ್ತು ಅಶಾಂತಿಗೆ ಕಾರಣಕರ್ತರಾಗಿರ್ತಕ್ಕಂಥ ಗವರ್ನರ್ ಈ ಕರ್ನಾಟಕಕ್ಕೆ ಬೇಡ ಅಂತಕ್ಕಂಥ ಉದ್ದೇಶದಿಂದ ದಲಿತ ಸಂಘರ್ಷ ಸಮಿತಿ ದೊಡ್ಡ ಪ್ರಮಾಣದ ನಾವು ಇಲ್ಲಿ ಒಂದು ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಇರ್ತಕ್ಕಂಥದ್ದು ಕುಮಾರಸ್ವಾಮಿಯವರು ಹತ್ತು ವರ್ಷದಿಂದಲೇ ಲೋಕಾಯುಕ್ತ ಅವರ ವಿರುದ್ಧ ತನಿಖೆಯನ್ನು ಮಾಡಿ ಅವರಿಗೆ ಜೈಲಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಬಂದಿತ್ತು. ಆದರೂ ಕೂಡ ಅವರನ್ನು, ನಿರಾಣಿಯನ್ನು, ಜೊಲ್ಲೆಯನ್ನು, ಇವರ ಇಶೂಗಳನ್ನು ತಗೊಳ್ಳಾರ್ದೆ ಈ ರಾಜ್ಯದ ರಾಜ್ಯಪಾಲರು ಒಂದೇ ದಿನ ಯಾರೋ ಒಬ್ಬರು ರೋಡಿನ ಮೇಲೆ ಹೋಗ್ತಕ್ಕಂಥ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟದನ್ನು ನೋಡಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು ಭಾಳ ಖಂಡನೀಯ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧ ಆಗಿರ್ತಕ್ಕಂಥ ವಿಚಾರ. ಈಗ ಆ, ಸಿದ್ಧ ಅನ್ನೋದೇ ಇಲ್ಲ. ಅವರು ಅನೇಕ ಆ, ಹಗರಣಗಳಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥವ್ರು, ಸಾವಿರಾರು ಭೂಮಿಯನ್ನು ಅವ್ರ ಕುಟುಂಬಕ್ಕೆ ಆ, ತೆಗೆದುಕೊಂಡಿರ್ತಕ್ಕಂಥದ್ದು ಕರ್ನಾಟಕಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ.
ಸರ್, ನೇರ ಫ್ರೀಡಂ ಪಾರ್ಕಲ್ಲಿ ದೊಡ್ಡ ಮಟ್ಟದಲ್ಲಿ
ನೋಡಿ, ಬಹುತೇಕ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ರಾಜಕೀಯವಾಗಿ ಅತ್ಯಂತ ಕೆಳಸ್ಥಿತಿಗೆ ಬಂದು ತಲುಪಿಬಿಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರು ಮಾಡ್ಕೊಂಡಿರೋ ಕರ್ಮಕಾಂಡ ಅಷ್ಟ ಇಷ್ಟ. ಇವತ್ತು ಯಾರಾದರೂ ಚೆಕ್ನಲ್ಲಿ ಹಣ ಮಾಡ್ಕೊಂಡು ತಗೊಂಡಿದ್ದಂಥವ್ರು ಮಹಾನ್ ಭ್ರಷ್ಟರು ಯಾರಾದರೂ ಇದ್ದರೆ ಈ ದೇಶದಲ್ಲಿ ಬಿ ಜೆ ಪಿ, ಕರ್ನಾಟಕದಲ್ಲೂ ಬಿ ಜೆ ಪಿ. ಅವ್ರು ಜೈಲಿಗೂ ಹೋಗಿ ಬಂದಿದ್ದಾರೆ ಅಂತಕ್ಕಂಥ ಯಡಿಯೂರಪ್ಪನವ್ರು ಕೂಡ ಹಿಂಗೆ ಹಾಗೆ ಅದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಇನ್ನು ಜೆ ಡಿ ಎಸ್ನಲ್ಲಿರ್ತಕ್ಕಂಥ ಕುಮಾರಸ್ವಾಮಿ ಅವರು, ದೇವೇಗೌಡರು ಕುಟುಂಬದವರು, ಈಗಾಗಲೇ ಕೆರೆ, ಕುಂಟೆ, ಗೋಮಾಳ ಯಾವುದನ್ನು ಬಿಟ್ಟಿಲ್ಲ. ದಲಿತರ ಭೂಮಿಯನ್ನು ಕೇತಗಾನಹಳ್ಳಿಲಿ ಯಾರ್ದು ಜಮೀನು ಅವ್ರು ಕೋಟೆ ಕಟ್ಕೊಂಡು ಕೂತಿರೋದು ಕುಮಾರಸ್ವಾಮಿ ಅವರು. ಅಲ್ಲಿ ದಲಿತರ ಭೂಮಿಯನ್ನು ಕೂಡ ಆವರಿಸ್ಕೊಂಡು ಕೂತಿರ್ತಕ್ಕಂಥವ್ರು. ಇಲ್ಲಿ ಈಗ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಈ ಇಬ್ರು ಮೈತ್ರಿ ಮಾಡ್ಕೊಂಡ್ಬಿಟ್ಟು ತಾವು ಅಳಿದೋಗ್ತೀವಿ, ಒಬ್ರಿಗೊಬ್ರು ಸಹಕಾರ ಇಲ್ಲದೆ ಇದ್ರೆ ಅಂತ ಗೊತ್ತಾಗೇನೆ ಸ್ಪಷ್ಟವಾಗಿ ಅವ್ರದ್ದು ಅರ್ಥ ಮಾಡ್ಕೊಂಡೇನೆ ಅವರು ಇಬ್ರು ಒಂದಾಗಿ ಈ ಸರ್ಕಾರವನ್ನು ತೆಗಿಬೇಕು, ಸಿದ್ದರಾಮಯ್ಯ ಅವರನ್ನ ಮುಗಿಸ್ಬಿಟ್ರೆ ರಾಜಕೀಯವಾಗಿ ಹಣಿದ್ರೆ ಖಂಡಿತವಾಗಿ ನಮಗೊಂದು ಸ್ಪೇಸ್ ಇದೆ, ಇಲ್ಲ ಅಂದ್ರೆ ಯಾವ ಕಾರಣಕ್ಕೂ ಇಲ್ಲ ಅನ್ನೋದು ಅವ್ರಿಗೆ ಮನದಟ್ಟಾಗಿದೆ. ಆ ಕಾರಣಕ್ಕೆ ಮೈತ್ರಿಕೂಟ ಮಾಡ್ಕೊಂಡು ಹೋರಾಟ.
ಸರ್, ಕೆಲವು
ಇಲ್ಲ ಇಲ್ಲ ನಮ್ಮ ನಮ್ಮವ್ರು ಯಾರು ಕೂಡ ದುಡ್ಡು ಕೊಟ್ಟು ಕರ್ಕೊಂಬಂದಿರೋರಲ್ಲ, ಇನ್ನೂ ಭಾಳ ಜನ ಬರ್ತಾ ಬರ್ತಾ ಇದ್ದಾರೆ. ಯಾವ ಕಾರಣಕ್ಕೂ ನಾವು ಹಣದ ಇದಕ್ಕಾಗಿ ಇನ್ನೊಂದಕ್ಕಾಗಲಿ ಮದ್ಯದ ಇದಕ್ಕಾಗಲಿ ನಾವು ಯಾವತ್ತೂ ಬದಲಾಗಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತರ ಎಪ್ಪತ್ನಾಲ್ಕರ ಸಂದರ್ಭದಿಂದಲೂ ಕೂಡ ನಾವು ಚಳುವಳಿಗಾರರು, ಇವರು ಒಬ್ಬರು ಸಂಸ್ಥಾಪಕ ಸದಸ್ಯರು ಎನ್ ವೆಂಕಟೇಶ್ ಅಂತ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಯಾವತ್ತೂ ದಲಿತ ಸಂಘರ್ಷ ಸಮಿತಿ ಜನತಾದಳಕ್ಕೆ ಸಪೋರ್ಟ್ ಮಾಡಿದಾಗಲೂ ಎಲೆ ಜನತಾದಳ ಸರ್ಕಾರವೇ ಅಂತ ಮ ಬೆಂಡಿಗೇರಿ ಮಲಪ್ರಕರಣದಲ್ಲಿ ಅವ್ರ ವಿರುದ್ಧ ಚಳುವಳಿ ಮಾಡಿದ ಜನ ನಾವು. ನಾವೇ ನಾವೇ ಬೆಂಬಲ ಕೊಟ್ಟು ತಂದಿದ್ದಂಥ ಸರ್ಕಾರವನ್ನು ಮಾಡಿದ್ದು. ಪ್ರಶ್ನೆ ಮಾಡೋದಕ್ಕೆ ನಮ್ಗೆ ಈಗಲೂ ಅವಕಾಶ ಇದೆ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವ್ರ ಮುಂದೆ ಆ ಮೈತ್ರಿಕೂಟ ಏನಾದ್ರು ಇದೆಯಲ್ಲ, ಅವ್ರ ಹತ್ರ ಸ್ಪೇಸ್ ಇಲ್ಲ ನಮ್ಮ ಹತ್ರ ಮಾತಾಡೋದಕ್ಕೆ ಅಥವಾ ಚಳುವಳಿ ಮಾಡೋದಕ್ಕೆ. ಅವ್ರ ಅವ್ರದ್ದು ಅವ್ರ ಹತ್ರ ಅವಕಾಶವೇ ಇಲ್ಲ. ಆದರೆ ಇವ್ರ ಜೊತೆಲಿ ಗುದ್ದಾಡ್ಬೋದು, ಕಾಂಗ್ರೆಸ್ನವ್ರ ಜೊತೆಲಿ ಕನಿಷ್ಠ ಗುದ್ದಾಡೋಕೆ ಅವಕಾಶ ಇದೆ. ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಕ್ಕೆ ಒತ್ತಾಯ ಮಾಡ್ಬೋದು, ಕೋಪ ಮಾಡ್ಕೋಬೋದು, ನಾವು ಚಳುವಳಿ ಮಾಡ್ಬೋದು. ಅವ್ರ ಮೇಲೆ ಅವ್ರ ಜೊತೆ ಗುದ್ದಾಟ ಅದು ಮಾಡಿ ಆದರೂ ನಮ್ಮ ಹಕ್ಕುಗಳನ್ನು ಸಂರಕ್ಷಿಸ್ಕೊಳ್ತಕ್ಕಂಥ ಒಂದು ಸ್ಪೇಸ್ ಇದೆ. ಅದು ಒಂದು ರೀತಿಯ ಡೆಮಾಕ್ರೆಟಿಕ್ ಸ್ಪೇಸ್ ಅಂತ ನಾನು ಹೇಳಲಿಕ್ಕೆ ಗುರುಪ್ರಸಾದ್ ಕೆರಗೋಡು.
ತಮ್ಮ ಪರಿಚಯ ಹೇಳಿ.